ಪಾಂಡುರಂಗೋ ಭವತು ಪ್ರಸನ್ನಃ. ಅಶ್ವತ್ಥರೂಪೇಣ ನದೀತಟಾಕೆ ವಿರಾಜತೆ ಸರ್ವಜಗನ್ನಿವಾಸಃ. ಶರ್ವಾದಿದೇವಾರ್ಚಿತ ಪಾದಪಲ್ಲವೋ ಗೋವಿಂದರಾಜೋ ಅವತು ಮಾಂ ಪರೇಶಃ. ಫಣಿಗಣವರಭೂಷಃ ಪಾರ್ವತೀಶ್ಲಾಘ್ಯವೇಷಃ ಖಲಜನಕುತರೋಷಃ ಖಂಡಿತಾತ್ಮೀಯದೋಷಃ ಸದರುಣಗಿರಿವಾಸಃ ಶಕ್ರಸೂರ್ಯಾದ್ಯಧೀಶಃ ಪರಿಹೃತಭವಪಾಶಃ ಪಾತು ಮಾಂ ಪಾರ್ವತೀಶಃ. ಶ್ರೀಹರೇ ನಮಃ ಹರೇ. ಶ್ರೀಸತ್ಯಾತ್ಮಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಂದಾಕಿನಿ ಧರಗೆ ಗಂಗಾಂಬು ಮಜ್ಜನವೇ ಚಂದ್ರಮೌಳಿಗೆ ಗಂಧ ಕುಸುಮಾರ್ಪಣೆಯೇ ಇಂದು ರವಿನೇತ್ರಗೆ ಕರ್ಪೂರದಾರತಿಯೇ ಕಂದರ್ಪಜಿತಗೆ ಮಿಗಿಲಾಪೇಕ್ಷೆಯೇ ಲಿಂಗಾಯನ್ನಂತರಂಗ ಹರ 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 ಲಿಂಗಾಯನ್ನಂತರಂಗ. ವೈರಾಗ್ಯ ನಿಧಿಗೆ ಈ ವಿಷಯ ಪದಾರ್ಥವೇ ಗೌರಿಯ ರಮಣಗೆ ಈ ಸ್ತೋತ್ರವೇ. ವೀರ ರಾಘವ ವಿಜಯ ವಿಠಲನ ನಿಜ ಹಸ್ತ ವಾರಿಜದಳದಿಂದ ಉದ್ಭವಿಸಿದ ಮಹಾ ಲಿಂಗ ಎನ್ನಂತರಂಗ. ಹರ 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 ಲಿಂಗ ಎನ್ನಂತರಂಗ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾಗವತ ಹೇಳ್ರಿ ಅಂತಂದರೆ ಇವರು ಲಿಂಗ ಎನ್ನಂತರಂಗ ಯಾಕೆ ಹಾಡಿದರು ಅಂತ ನಿಮಗೆಲ್ಲ ಒಂದು ಸೋಜಿಗವಾಗಿರ್ಬೋದು. ಯಾಕಂತ ನೀವೇ ಹೇಳ್ತೀರಿ ಉತ್ತರ, ನಿಮ್ಮೆಲ್ಲರ ಪರವಾಗಿ ನಾವು ಉತ್ತರ ಹೇಳ್ತೀನಿ. ಇವತ್ತಿನ ಕಥಾ ನಿಯಾಮಕರಾಗಿರ್ತಕ್ಕಂತಹ ಶ್ರೀ ಪ್ರಸಿದ್ಧನಾಗಿರತಕ್ಕಂಥ ಪ್ರಸನ್ನ ವೆಂಕಟದಾಸರು ರುದ್ರಾಂಶರು. ಅದಕ್ಕೆ ರುದ್ರದೇವರು ಸ್ಮರಣ ಮಾಡೀನಿ ಅಷ್ಟೇ, ಮತ್ತೆ ಏನಿಲ್ಲ. ಕೈಲಾಸ ಸದ್ಮಚಿತ ಚೈಲಭೂಷಣ ಮನೋ ಮೈಲಿಗೆಯ ಪರಿಹರಿಸೋ ನೀಲಕಂಠ, ಕಾಲ ಕಾಲಗಳಲ್ಲಿ ಕಾಲ ನಿಯಾಮಕನ ಲೀಲೆಗಳ ತುತಿಪುದಕ್ಕೆ ನಾಲಿಗೆಗೆ ಕೊಡು ಶಕ್ತಿ. ಹೀಗೆ ಇದು ರುದ್ರದೇವರ ಪದವಿ. ರುದ್ರಾಂಶರಾಗಿದ್ದಾರೆ ಇವತ್ತಿನ ಪ್ರಸಿದ್ಧರಾಗಿರ್ತಕ್ಕಂಥ ಕಥಾ ನಿಯಾಮಕರು. ಬಹಳ ದೊಡ್ಡ ನಿರಭಿಮಾನಿಗಳು. ತಮಗೆ ಯಾವಾಗ ಪರಮಾತ್ಮನ ವೆಂಕಟೇಶನ ಅನುಗ್ರಹವಾಯಿತು, ವೆಂಕಪ್ಪ ನಿನ್ನ ನಾ ಪ್ರಸನ್ನನಾಗೀನಿ ಅಂತ ಅಂಥದ್ದರಿಂದ ಪ್ರಸನ್ನ ವೆಂಕಟದಾಸರು ಅಂತ ಇವರು ಪ್ರಸಿದ್ಧರಾದರು. ಇಷ್ಟು ದೊಡ್ಡ ಯೋಗ್ಯತೆ, ಇಂತಹ ಅಪರೋಕ್ಷ ಜ್ಞಾನ ಹುಟ್ಟಿದರು. ಎಂತಹ ಈಗ ಕೇಳಿದ್ರಿ ನೀವು, ಏ ನಾರಾಯಣ ಪಂಜರ, ಛೇ ಛೇ ಛೇ, ಪ್ರಸನ್ನ ವೆಂಕಟದಾಸ ವಿಚಿತ್ರ ವಿಚಿತ್ರವಾದಂತಹ ಕೃತಿಗಳು ಇವೆ. ಗೋಪಿ ಗೀತಾ ಪ್ರಸಿದ್ಧವಾದದ್ದು. ಹೀಗೆ ಅನೇಕ ಕರ್ತಾಕೃಷ್ಣಯ್ಯ ಅವ್ರದ್ದೇ ಕಾಣಿಸ್ತದಲ್ಲ, ಅದೇ ಹಿಂಗೆ ಬೇಕಾದ ಕವನಗಳು ಇವೆ. ನಾನು ಒಂದು 20-30 ಹಾಡು ಹಾಡ್ತೀನಿ ಅಷ್ಟೇ. ಯಾರ್ದು? ಪ್ರಸನ್ನ ವೆಂಕಟದಾಸರದ್ದು ಅಷ್ಟೇ. ಅವ್ರ ಸಾಹಿತ್ಯ ಭಾಳ ದೊಡ್ಡದು, ಭಾಳ ದೊಡ್ಡದು. ಅವ್ರ ಸಾಹಿತ್ಯವನ್ನು ನಾವು ಮುಟ್ಟೋದಂದ್ರೆ ಮುಗುಲು ಮುಟ್ಟಿದಂಗೆ, ಅದಂತೂ ಅಸಾಧ್ಯ. ಈಗ ನಾನು ಈ ಬಾಗಲಕೋಟೆಗೆ ನಮ್ಮಲ್ಲಿ ಸಂಸ್ಕೃತ ಸಾಹಿತ್ಯದಲ್ಲಿ ಅಂತಿರ್ತೀವಿ, ಶ್ರೀಮನ್ ನ್ಯಾಯಸುಧಾ ಪಾಠ ಹೇಳ್ತಿರುವಾಗ ನಾವೆಲ್ಲ ಏನು ಹೇಳ್ತೀವಿ, ಕೆಲವೊಂದು ವಿಷಯಗಳು ಅಲ್ಲಿ ಬಂದಿರ್ತಾವೆ, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು. ಆವಾಗ ನಾವೆಲ್ಲ ಜಾಸ್ತಿ ಮಾಡ್ತೀವಿ, ಕ್ವಾಟಿ ಮ್ಯಾಲ ಕ್ವಾಟಿ ಬಾಗಲ ಕ್ವಾಟಿ ಅಂತ. ಹಿಂಗೆ ಭಾಳ ಪ್ರಸಿದ್ಧವಾದದ್ದು ಈ ಮಾತೇ ಪ್ರಸಿದ್ಧವಾದದ್ದು. ಎಲ್ಲಾರ ಪಂಡಿತರ ಬಾಯಾಗೂ ಈ ಬಾಗಲಕೋಟೆ ಹೆಸರು ಒಂದು ಬಂದಿರ್ತದೆ. ಇರಲಿ, ಈ ಸದ್ಯಕ್ಕೆ ನಾನು ಏನು ಹೇಳಲಿ ಏನು ಬಿಡಲಿ ಅಂತ ಆಗೈತೆ. ಆದರೆ ಕಾರ್ಯದರ್ಶಿಗಳು ಈಗ ಹೇಳಿದರು ದಶಮಸ್ಕಂದ ಹೇಳಬೇಕು. ನಾನು ಇದೇ ಎದುರಿನ ಮನೆಯಾಗೆ ಕೂತ್ಕೊಂಡೆ, ಪ್ರಸನ್ನ ವೆಂಕಟದಾಸ ತಂಬೂರಿ ಮತ್ತು ಸತ್ಯಬೋಧರ ಪಾದುಕ, ದಾಸರ ಕೋಲು, ಬೆತ್ತದ ಕೋಲು, ಇದನ್ನೆಲ್ಲ ನೋಡ್ಕೊಂಡು ಅಲ್ಲೇ ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದೆ. ಅಲ್ಲಿ ಮನೆಯ ನಾಲ್ಕೈದು ಮಂದಿ ಬಂದು, ಆಚಾರ್ಯ ನೀವು ಅವತ್ತು ದಶಮಸ್ಕಂದ ನಮಗೆ ಹೇಳ್ರಿ, ಹಾಂ ಏನು ಸಂಬಂಧ ದಶಮಸ್ಕಂದಕ್ಕೂ ಪ್ರಸನ್ನ ವೆಂಕಟದಾಸ ಆರಾಧನೆಗೂ ಅಂತ. ನಾನು ಏ ಸಂಬಂಧ ಇಲ್ಲ, ಸೂತ್ರಿಲ್ಲ ಅಂತ ಅಲ್ಲ, ಬೇಕಾಂತ ಹೇಳಿದ್ರೆ ಎಲ್ಲ ಪ್ರಾತಃ ಘಟ್ಟ ಕುಟ್ಟಿ ನ್ಯಾಯ ಅಂತ ಶ್ರೀಮದ್ ನ್ಯಾಯ ಸುಧಾದಲ್ಲಿ ಬರ್ತದೆ. ಹಾಗೆ ಏನು ಹೇಳಿದರು ಸರಿ, ಆದರೆ ದಶಮಸ್ಕಂದ ನಿಮ್ಮಿಂದ ಕೇಳಿ ಭಾಳ ವರ್ಷ ಆಯಿತು ಅಂತಂದ್ರಿ ಅವರು. ಎಲ್ಲಿ ಕೇಳ್ಯಾರೋ ಏನೋ. ಇರಲಿ, ನಾನು ಬಾಗಲಕೋಟೆ ಭಾಳ ಬಂದೀನಿ. ನವನಗರ ಹಳೇ ಸತ್ಯಬೋಧರಾಯರ ಮಠ, ಹೊಸ ಸತ್ಯಬೋಧರಾಯರ ಮಠ, ಇನ್ನೂ ಕೆಲವೊಂದು ಗೃಹಸ್ಥರ ಮನೆಯಲ್ಲಿ ಭಾಗವತ ಸಪ್ತಾಹಕ್ಕೆ ಬಂದದ್ದು ನೆನಪುಂಟು. ಭಾಳ ವರ್ಷ ಆಯ್ತು ಕರೆ, ಚಲೋ ಒಂದು 20 ವರ್ಷ ಆಗಿ ಹೋಗಿರ್ಬೇಕು. ಇರಲಿ, ಭಾಳ ಹರಟಿ ಹೊಡೆಯಂಗಿಲ್ಲ, ಜಾಸ್ತಿ ಗಪ್ಪ ಮಾರಾಯಸನೈ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣ ಪರಮಾತ್ಮ ಅವತಾರವನ್ನು ಮಾಡಿದ್ದಾನೆ. ಅವತರಿಸಿ ಜಾತ ಕಂಸವದಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ. ಇವೆಲ್ಲ ಶ್ರೀಕೃಷ್ಣ ಪರಮಾತ್ಮನ ಅವತಾರದ ಉದ್ದೇಶಗಳು. ಇದನ್ನು ನಾವು ಯಾವಾಗಲೂ ಕೃಷ್ಣನ ಬಗ್ಗೆ ಹೇಳ್ತಿರುವಾಗ ಅದನ್ನು ನೆನೆಯಲೇಬೇಕು. ಶ್ರೀಕೃಷ್ಣ ಪರಮಾತ್ಮ ಅವತಾರವನ್ನು ಮಾಡಿದ್ದಾನೆ.
ಒಂದು ವಿಚಾರ ಹೇಳಬೇಕು ಅಂತಂದರೆ, ಯಶೋಧಾದೇವಿ ಕೃಷ್ಣನನ್ನು ದಿನಾಲು ಎರೀತಿದ್ಲಂತೆ. ನಿಮಗೆಲ್ಲ ಗೊತ್ತು, ಸಣ್ಣ ಕೂಸುಗಳು ಎಣ್ಣೆ ಮತ್ತು ಬಿಸಿನೀರಿಂದಲೇ ಅವರ ಬೆಳವಣಿಗೆ. ಆಹಾರ ಎಂಥದ್ದು ಕೊಡ್ತೀರೋ ಕೊಡ್ರಿ, ಇರಲಿ, ಆಹಾರ ಅಂತೂ ಬೇಕೇ ಬೇಕೇ. ಅದು ವಿಶೇಷವಾದ ಬೆಳವಣಿಗೆ ನೀರು ಎಣ್ಣೆ ಮಕ್ಕಳದು. ಹಾಗೆ ಕೃಷ್ಣನನ್ನು ಒಮ್ಮೆ ಎರೀತಿದ್ಲಂತೆ ಯಶೋಧಾದೇವಿ. ಮಕ್ಕಳನ್ನ ಎಳೆಯೋದು ನಿಮಗೆ ಗೊತ್ತದ, ನಾನು ತೋರ್ಸಂಗಿಲ್ಲ, ಅಸಹ್ಯ ಕಾಲು ಚಾಚಬೇಕಾಗ್ತದೆ. ಕಾಲು ಚಾಚಿ ಕೂಸನ್ನು ಇಟ್ಟುಕೊಂಡು ಎಣ್ಣೆ ಹಚ್ಚಿಕೊಂಡೇ ತಂದು ಇಟ್ಟುಕೊಂಡು ಅದಕ್ಕೆ ಯಾರು ಇದ್ದಿರೋ ಅವರೇ ನೀರು ಹಾಕ್ಸೋತಾರೆ, ಒಬ್ಬರು ನೀರು ಹಾಕ್ತಾರೆ. ಇಷ್ಟೇ ಸಣ್ಣ ಚಂಬುದಿಂದ ಕೃಷ್ಣನ ತಲೆ ಮೇಲೆ ನೀರು ಹಾಕ್ತಿದ್ರಂತೆ. ಸಣ್ಣ ಚಂಬು, ಸಣ್ಣ ತಂಬಿಗೆ, ಆದರೆ ನೀರು ಹಾಕಿದ್ರೆ ತಲೆ ಮೇಲೆ ನೀರು ಕಾಲ್ದಂಗ ಬಂದ್ಬಿಡ್ತಿತ್ತು ಅಂತ ಬಂದು ಎಲ್ಲರಿಗೂ ಅನುಭವ ಇದೆ, ಎಲ್ಲರಿಗೂ ಅನುಭವ. ಆದರೆ ಯಾರು ಮಂತ್ರಾಲಯ ಪ್ರಭುಗಳು ರಾಯರು ಇದ್ರ ಮೇಲೆ ತಾವು ಮಾತಾಡ್ತಾರೆ. ಯದ್ರೋಮರಂಧ್ರ ಪರಿಪೂರ್ತಿ ವಿಧೌ ಅದಕ್ಷಾಗ ವಾರಾಗ ಜನ್ಮನಿ ಬಭೂವುರಿಮೇ ಸಮುದ್ರಾಗ ಸನ್ನಾತ ನಾಮ ಅರವಿಂದ ದಲಾಯ ದಾಕ್ಷಂ ಪಾಣಿದ್ವಯಾಂತರತಲೆ ಸ್ನಪಯಾಂ ಬಭೂವ. ಭಾಳ ಮಾರ್ಮಿಕವಾಗಿ ರಾಯರು ಮಾಡಿದ ದಶಾವತಾರದಲ್ಲಿ ಶ್ರೀಕೃಷ್ಣನ ಬಗ್ಗೆ ರಾಯರು ಮಾತಾಡ್ತಾರೆ. ದಶಾವತಾರ ನಮಗೆ ಪ್ರೋಷ್ಠೀಶ ವಿಗ್ರಹ ಇದು ಒಂದೇ ಎಂದು ಗೊತ್ತದ ನಮಗೆ, ಆದರೆ ಒಂದು 10-15 ದಶಾವತಾರ ಸ್ತೋತ್ರಗಳಿವೆ. ವಾದಿರಾಜರು ಮಾಡಿದ್ದು ಇದು ಒಂದು ಸರಿಯೇ ಪ್ರಸಿದ್ಧವಾದ 41 ನುಡಿ ಅವು, 41 ಶ್ಲೋಕ ವಾದಿರಾಜರು. ಆಮೇಲೆ ರಾಯರು ಮಾಡ್ಯಾರೆ. ರಾಯರು ಮಾಡಿದ ದಶಾವತಾರದಲ್ಲಿ ಕೃಷ್ಣನ ಬಗ್ಗೆ ಹೇಳಿದ್ದನ್ನು ನಾವೊಂಚೂರು ಹೇಳಿ ಸೇವೆ ಮಾಡ್ತೇನೆ. ಆಗಲೇ ಹೇಳಿದ್ನಲ್ಲ, ಒಂದಿಷ್ಟೇ ಚೆಂಬು ನೀರು ಹಾಕಿದರೆ ತಲೆ ಮೇಲೆ ಹಾಕಿದರೆ ತಲೆ ಬಂದ್ಬಿಡ್ತಿತ್ತು, ಈ ಖಾಲಿ ಬಂದ್ಬಿಡ್ತಿತ್ತು. ಆದರೆ ರಾಯರು ಇದನ್ನು ಮಾರ್ಮಿಕವಾಗಿ ವರ್ಣನ ಮಾಡ್ತಾರೆ, ಮೈ ರೋಮಾಂಚವಾಗಬೇಕು ಹಂಗೆ. ಯತ್ರೋಮರಂಧ್ರ ಪರಿಪೂರ್ತಿ ವಿಧೌ ಅದಕ್ಷಾಗ ವಾರಾಗ ಜನ್ಮನಿ ಬಭೂವುರಿಮೇ ಸಮುದ್ರಾಗ ಸನ್ನಾಮನಾದ ಮರವಿಂದ ದಲಾಯ ದಾಕ್ಷಂ ಪಾಣಿದ್ವಯಾಂತರತಲೆ ಸ್ನಪಯಾಂ ಬಭೂವ. ಏನಂತಾರೆ ರಾಯರು?
ಕೃಷ್ಣ ಇವನು ಯಾರು? ಈ ಕೃಷ್ಣ ಯಾರು? ವರಾಹ ರೂಪಿಯಾದವನೇ ಕೃಷ್ಣ. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಭಾರ್ಗವ, ರಾಘವ.